ಎಲ್ಲರಿಗೂ ನಮಸ್ಕಾರಗಳು. S S L C preparatory examination ಪೂರ್ವ ಸಿದ್ಧತಾ ಪರೀಕ್ಷೆ, ವಿಷಯ ಗಣಿತ, ಅಂಕಗಳು ಏಟಿ, ಎಂಬತ್ತು ಅಂಕಗಳಿಗಾಗಿ ಮಾಡಿರುವಂತಹ ಒಂದು ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ, ಅವಧಿ ಮೂರು ಗಂಟೆ ಹದಿನೈದು ನಿಮಿಷಗಳು ಅನ್ನುವಂಥದ್ದು. ಈಗ ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದು ಅಂಕದ ಎಂಟು ಪ್ರಶ್ನೆಗಳು, ಒಟ್ಟು ಪ್ರಶ್ನೆಗಳು ಎಂಟು ಇರುವುದರಿಂದ ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಮೊದಲ ಎನ್ ಬೆಸ ಸಂಖ್ಯೆಗಳ ಮೊತ್ತ n into bracket n plus one, n into bracket n plus two, n square, two n square ಅನ್ನುವಂಥದ್ದು. ಎರಡನೇ ಪ್ರಶ್ನೆ, ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು x plus y equal to ನಾಲ್ಕು ಮತ್ತು two x minus y equal to two ಆದರೆ ಈ ರೇಖೆಗಳು ಛೇದಿಸುವ ರೇಖೆಗಳ, ಪರಸ್ಪರ ಲಂಬ ರೇಖೆಗಳು, ಸಮಾಂತರ ರೇಖೆಗಳು, ಐಕ್ಯವಾಗುವ ರೇಖೆಗಳು ಅನ್ನುವಂಥದ್ದು. ಮೂರನೇ ಪ್ರಶ್ನೆ, ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯು ಜ್ಯಾ, ಸ್ಪರ್ಶಕ, ಛೇದಕ ಮತ್ತು ವ್ಯಾಸ ಅನ್ನುವಂಥ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ವೃತ್ತದ ತ್ರಿಜ್ಯ ನಾಲ್ಕು ಸೆಂಟಿಮೀಟರ್ ಆಗಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ನಾಲ್ಕು ಪೈ ಆದ್ರೆ ತ್ರಿಜ್ಯಾಂತರ ಖಂಡದ ಕೋನ ಎಷ್ಟು ಡಿಗ್ರಿ ಅಂತ ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ಎಂಬತ್ತು ಮತ್ತು ತೊಂಬತ್ತು ಡಿಗ್ರಿ. ಇನ್ನು ಐದನೇ ಪ್ರಶ್ನೆ, ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ ಎಂಬತ್ತೈದು, ಇದರ ಬೈಜಿಕ ರೂಪ x square plus x plus one whole square is equal to ಎಂಬತ್ತೈದು, x square into x plus one whole square is equal to ಎಂಬತ್ತೈದು, x square plus x plus two whole square is equal to ಎಂಬತ್ತೈದು, x square into x plus two whole square is equal to ಎಂಬತ್ತೈದು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಬರೆಯುವಂಥದ್ದು. ಆರನೇ ಪ್ರಶ್ನೆ, ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಮಸ ಇಪ್ಪತ್ತೊಂದು, ಹದಿನೈದು, ಹನ್ನೆರಡು ಮತ್ತು ಡಿ ಉತ್ತರ ಹದಿಮೂರು. ಏಳನೇ ಪ್ರಶ್ನೆ, tan sixty seven degree minus cot twenty three ಡಿಗ್ರಿಯ ಬೆಲೆ ಎಷ್ಟು ಅಂತ ಪ್ರಶ್ನೆ ಇದೆ. ಇವುಗಳಿಗೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ ಮಾಡಿ ಬರೆಯುವಂಥದ್ದು. ಎಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಲು ಸಾಧ್ಯವಿಲ್ಲ ಅನ್ನುವಂಥದ್ದು. ಇದು A two by three minus one point five fifteen ಶೇಕಡ ಜೀರೋ ಪಾಯಿಂಟ್ ಸೆವೆನ್ ಅನ್ನುವಂಥದ್ದು. ಈಗ ಮತ್ತೆ ಎರಡನೇ ಪ್ರಶ್ನೆ, ಕೆಳಗಿನ ಲೆಕ್ಕಗಳನ್ನು ಬಿಡಿಸಿರಿ. ಇಲ್ಲೂ ಕೂಡ ಒಂದು ಪ್ರಶ್ನೆ ಒಂದು ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಎಂಟು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎಂಟು. ಕೊಟ್ಟಿರುವ ನಕ್ಷೆ y equal to p of x ಬಹುಪದೋಕ್ತಿಯನ್ನು ಸೂಚಿಸುತ್ತದೆ. ಪಿ ಆಫ್ ಎಕ್ಸ್ ಹೊಂದಿರುವ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಇಲ್ಲಿ ಬರೆಯುವಂಥದ್ದು. ಹತ್ತನೇ ಪ್ರಶ್ನೆ, ಒಂದು ನೂರ ಇಪ್ಪತ್ನಾಲ್ಕು ಸಮನಾಗಿದೆ ಇಪ್ಪತ್ನಾಲ್ಕು ಇಂಟು ಐದು ಪ್ಲಸ್ ನಾಲ್ಕು. ಇದನ್ನು ಯುಕ್ಲಿಡನ ಭಾಗಾಕಾರ ಅನುಪ್ರಮೇಯ a is equal to b into q plus r ಗೆ ಹೋಲಿಸಿದಾಗ ಭಾಗಲಬ್ಧವನ್ನು ಸೂಚಿಸುವ ಸಂಖ್ಯೆ ಯಾವುದು ಅಂತ ಪ್ರಶ್ನೆ ಇದೆ.
ಇನ್ನು ಹನ್ನೊಂದನೇ ಪ್ರಶ್ನೆ, P of x is equal to x cube minus four x ಬಹುಪದೋಕ್ತಿಯ ಡಿಗ್ರಿಯನ್ನ ಬರೆಯಿರಿ ಅನ್ನುವಂತಹ. ಇನ್ನು ಹನ್ನೆರಡನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಅಥವಾ ಪ್ರಮೇಯ ಅಥವಾ ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಅದರ ಸ್ಟೇಟ್ಮೆಂಟ್ ಅನ್ನು ಬರೆಯುವಂಥದ್ದು. ಹದಿಮೂರನೇ ಪ್ರಶ್ನೆ, ನೇರ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಹದಿನಾಲ್ಕನೇ ಪ್ರಶ್ನೆ, ಒಂದು ಘಟನೆ ಇಗೆ P of E is equal to zero point seven five ಆದ್ರೆ ಪಿ ಆಫ್ ಇ ಬಾರ್ ಅಂದ್ರೆ ಪಿ ಆಫ್ ಇ ಅಲ್ಲದ ಘಟನೆಯ ಸಂಭವನೀಯತೆಯನ್ನು ಬರೆಯುವಂಥದ್ದು, ಕಂಡುಹಿಡಿಯುವಂಥದ್ದು. ಹದಿನೈದನೇ ಪ್ರಶ್ನೆ, ಸಿಕ್ಸ್ ತ್ರೀ ಮತ್ತು ಫೋರ್ ಸೆವೆನ್ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಹದಿನಾರನೇ ಪ್ರಶ್ನೆ, ಸೆವೆನ್ ಡಿವೈಡ್ ಬೈ ಏಟಿ ರ ಛೇದಕವನ್ನು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿ ಬರೆಯಿರಿ. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಬಿಡಿಸಿ. ಎರಡು ಅಂಕಗಳು ಪ್ರತಿಯೊಂದು ಪ್ರಶ್ನೆಗೆ, ಒಟ್ಟು ಪ್ರಶ್ನೆಗಳ ಸಂಖ್ಯೆ ಹದಿನೆಂಟು, ಅಂದರೆ ಒಟ್ಟು ಅಂಕಗಳು ಹದಿನಾರು. ಫೈವ್ ಪ್ಲಸ್ ರೂಟ್ ತ್ರೀ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಥವಾ ದೀರ್ಘ ಭಾಗಾಕಾರ ಕ್ರಿಯೆಯನ್ನು ಮಾಡದೆ ಭಾಗಲಬ್ಧ ಸಂಖ್ಯೆ sixty four divide by four fifty five ಗೆ ಅನ್ನು ಅಂತ್ಯಗೊಳ್ಳದೆ ಆವರ್ತವಾಗುವ ದಶಮಾಂಶ ಎಂದು ತೋರಿಸಿ. ಹದಿನೆಂಟನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. Two x plus y is equal to ಎಂಟು ಮತ್ತು x minus y is equal to one. ಹತ್ತೊಂಬತ್ತನೇ ಪ್ರಶ್ನೆ, ಎರಡು ಐದು ಎಂಟು ಡ್ಯಾಶ್ ಎಸ್ ಶ್ರೇಣಿಯ ಎಷ್ಟನೇ ಪದ ಅರವತ್ತೆಂಟು ಆಗಿದೆ ಅಂದ್ರೆ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯುವಂಥದ್ದು. ಇಪ್ಪತ್ತನೇ ಪ್ರಶ್ನೆ, ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿರಿ. ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು x plus one is equal to zero ಅಥವಾ two x square minus seven x plus three is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗಪೂರ್ಣಗೊಳಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ಇಪ್ಪತ್ತೊಂದನೇ ಪ್ರಶ್ನೆ, sine theta is equal to twelve divided by thirteen ಆದರೆ ಕಾಸ್ ಥೀಟಾ ಮತ್ತು ಟ್ಯಾನ್ ಥೀಟಾಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಪ್ಪತ್ತೆರಡನೇ ಪ್ರಶ್ನೆ, ಇಂಗ್ಲಿಷ್ನ ಅಕ್ಷರಗಳಲ್ಲಿ ಒಂದು ಅಕ್ಷರವನ್ನು ಯಾದೃಚ್ಛಿಕವಾಗಿ ಆರಿಸುವಾಗ ಅದು ಸ್ವರವಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, ಎ ಬಿ ಸಿ ಡಿ ಚತುರ್ಭುಜದಲ್ಲಿ ಕೋನ ಬಿ ಕೊಟ್ಟಿದ್ದಾರೆ ತೊಂಬತ್ತು degree, A D square is equal to A B square plus B C square plus C D square ಆದಾಗ ಕೋನ ಎ ಸಿ ಡಿ ತೊಂಬತ್ತು ಡಿಗ್ರಿ ಎಂದು ಸಾಧಿಸಿ ಅನ್ನುವಂಥದ್ದು. ಇಪ್ಪತ್ನಾಲ್ಕನೇದು, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯಗಳ ವೃತ್ತದಲ್ಲಿ ಎರಡು ತ್ರಿಜ್ಯಗಳ ನಡುವಿನ ಕೋನ ಎರಡು ತ್ರಿಜ್ಯಗಳ ನಡುವಿನ ಕೋನ ಒಂದು ನೂರ ಇಪ್ಪತ್ತು ಡಿಗ್ರಿ ಇರುವಂತೆ ಎರಡು ತ್ರಿಜ್ಯಗಳನ್ನು ಎಳೆದು ಅವುಗಳ ಕೇಂದ್ರವಲ್ಲದ ಅಂತ್ಯ ಬಿಂದುಗಳಲ್ಲಿ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸಿ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಸಮಸ್ಯೆಗಳನ್ನು ಬಿಡಿಸಿ. ಮೂರು ಅಂಕದ ಪ್ರಶ್ನೆಗಳು, ಒಟ್ಟು ಪ್ರಶ್ನೆಗಳ ಸಂಖ್ಯೆ ಒಂಬತ್ತು, ಅಂಕಗಳು ಇಪ್ಪತ್ತೇಳು. Twenty fifth question, P of x is equal to six x to the power of four plus eight x cube plus twelve seventeen x square plus twenty one x plus seven ಅನ್ನು G of x is equal to three x square plus four x plus one ಬಹುಪದೋಕ್ತಿಯಿಂದ ಭಾಗಿಸಿದಾಗ ಶೇಷ ಎ ಎಕ್ಸ್ ಪ್ಲಸ್ ಬಿ ಆದರೆ ಎ ಮತ್ತು ಬಿ ಗಳ ಬೆಲೆಯನ್ನ ಕಂಡುಹಿಡಿಯಲು ಈ ರೂಪದಲ್ಲಿ ಉತ್ತರವನ್ನು ಬಂದಿರುತ್ತೆ. ಅಥವಾ ಅಲ್ಫಾ ಮತ್ತು ಬೀಟಾಗಳು ವರ್ಗ ಬಹುಪದೋಕ್ತಿ x square minus six plus k plus six into x plus two into two k minus one ಶೂನ್ಯತೆಗಳು ಮತ್ತು alpha plus beta is equal to alpha beta divided by two ಆದಾಗ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದ್ರೆ ಮೂಲಗಳ ಮೊತ್ತ ಆ ಮೂಲಗಳ ಗುಣಲಬ್ಧದ ಅರ್ಧದಷ್ಟು ಆ ಮೊತ್ತಕ್ಕೆ ಸಮನಾದರೆ ಕೆ ಬೆಲೆ ಎಷ್ಟು ಅಂತ ಕಂಡುಹಿಡಿಯುವಂಥದ್ದು. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, cos square theta divide by one minus tan theta plus sine cube theta divide by sine theta minus cos theta ಆದಾಗ is equal to one plus sine theta into cos theta ಎಂದು ಸಾಧಿಸಿ, ಅಥವಾ tan theta plus cot theta is equal to ಎರಡು ಆದಾಗ tan square theta plus cot square theta ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿರಿ. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಟ್ಟಿದ್ದಾರೆ, ಇದು ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು. ಇನ್ನೊಂದು ಪ್ರಶ್ನೆ ಅಥವಾ ಏನಿದೆ, ಬಹುಲಕವನ್ನ ಕಂಡುಹಿಡಿರಿ, ಮತ್ತೆ ವರ್ಗಾಂತರ ಆವೃತ್ತಿಗಳನ್ನು ಕೊಟ್ಟಿದ್ದಾರೆ. ಈ ಬಹುಲಕ ಎರಡರಲ್ಲಿ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಬಿಡಿಸುವಂಥದ್ದು. ಇಪ್ಪತ್ತೆಂಟನೇ ಪ್ರಶ್ನೆ, ಇಲ್ಲಿ ನೀಡಲಾದ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ತ್ರಿಭಾಗ ಮಾಡುವ ಬಿಂದುಗಳನ್ನು ಕಂಡುಹಿಡಿಯಿರಿ. ತ್ರಿಭಾಗ ಮಾಡುವ, ಮೂರು ಭಾಗಗಳನ್ನಾಗಿ ಮಾಡುವಂಥದ್ದು. ಅಥವಾ two A four A, two A six A ಮತ್ತು two A plus root three A five A ಬಿಂದುಗಳನ್ನು ಸಮಬಾಹು ತ್ರಿಭುಜದ ಶೃಂಗಗಳಾಗಿವೆ ಎಂದು ಸಾಧಿಸಿ ಅಂತ ತ್ರಿಭುಜದ ಮೂರು ಬಾಹುಗಳ ಉದ್ದವನ್ನು ಅಳೆಯಬೇಕು. ಅದು ಸಮಬಾಹು ಅಂದ್ರೆ ಬಾಹುಗಳ ಉದ್ದ ಸೇಮ್ ಬಂದ್ರೆ ಅದು ಸಮಬಾಹು ತ್ರಿಭುಜ ಅಂತ ತೋರಿಸುವಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಮೂವತ್ತನೇ ಪ್ರಶ್ನೆ, ಪಿ ಕ್ಯೂ ಆರ್ ಎಸ್ ಒಂದು ಆಯತ, ಪಿ ಎಸ್ ಮತ್ತು ಕ್ಯೂ ಆರ್ ಗಳನ್ನು ವ್ಯಾಸವಾಗಿಸಿ, ಪಿ ಎಸ್ ಮತ್ತು ಕ್ಯೂ ಎಸ್ಗಳು ವ್ಯಾಸವನ್ನಾಗಿಸಿ ಎರಡು ಅರ್ಧ ವೃತ್ತಗಳನ್ನು ಮತ್ತು ಅಷ್ಟೇ ತ್ರಿಜ್ಯವಿರುವ ಒಂದು ವೃತ್ತವನ್ನು ರಚಿಸಲಾಗಿದೆ. P S is equal to seven centimetre ಆದಾಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇಲ್ಲಿ ತ್ರಿಜ್ಯ, ಇಲ್ಲಿ ಟೋಟಲ್ ವ್ಯಾಸ ಸೆವೆನ್ ಸೆಂಟಿಮೀಟರ್ ಆಗಿದೆ. ಇದು ತ್ರೀ ಪಾಯಿಂಟ್ ಫೈವ್, ಇದು ತ್ರೀ ಪಾಯಿಂಟ್ ಫೈವ್ ಅಂದ್ರೆ ಇದು ಟೋಟಲ್ ಎಷ್ಟಾಯ್ತು, ಇದು ತ್ರೀ ಪಾಯಿಂಟ್ ಫೈವ್, ಇದು ತ್ರೀ ಪಾಯಿಂಟ್ ಫೈವ್ ಅಂದ್ರೆ ಒಟ್ಟು ಹದಿನಾಲ್ಕು ಸೆಂಟಿಮೀಟರ್ ಆಯತದ ಉದ್ದ ಆಯಿತು. ಅಗಲ ಏಳು ಸೆಂಟಿಮೀಟರ್. ಒಟ್ಟು ಆಯತದ ಅಗಲವನ್ನ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿದು ಒಂದು ವೃತ್ತದ ವಿಸ್ತೀರ್ಣ ಮತ್ತು ಎರಡು ಅರ್ಧ ವೃತ್ತಗಳ ಒಟ್ಟು ವಿಸ್ತೀರ್ಣಗಳನ್ನ ಕೂಡಿಸಿ ಆಯತ ವಿಸ್ತೀರ್ಣದಲ್ಲಿ ಇದನ್ನ ಕಳೆಯುವಂಥದ್ದು. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಬಾಹುವಿನ ಟೂ ಬೈ ತ್ರೀ ರಷ್ಟಿರುವಂತೆ ರಚಿಸಿ. ಸಮರೂಪ ತ್ರಿಭುಜಗಳ ರಚನೆ. ಮೂವತ್ತೆರಡನೇದು, ಒಂದು ಭಿನ್ನರಾಶಿಯ ಅಂಶವು ಛೇದಕ್ಕಿಂತ ಮೂರು ಕಡಿಮೆಯಾಗಿದೆ. ಅಂಶ ಮತ್ತು ಛೇದಗಳಿಗೆ ಎರಡನ್ನು ಕೂಡಿದ ಮೇಲೆ ಸಿಗುವ ಭಿನ್ನರಾಶಿಗೆ ಮೂಲ ಭಿನ್ನರಾಶಿಯನ್ನು ಕೂಡಿದಾಗ ಬರುವ ಮೊತ್ತ twenty nine divide by thirty. ಮೂಲ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಮೂವತ್ತ್ ಮೂರನೇ ಪ್ರಶ್ನೆ, ಓಜೀವನ್ನ ರಚನೆ ಮಾಡುವಂಥದ್ದು, ಕಡಿಮೆ ವಿಧಾನದ ಓಜೀವನ್ನ ರಚನೆ ಮಾಡುವಂಥದ್ದು. ಈಗಾಗಲೇ ಇದು ಇದು ಈಗಾಗಲೇ ಸಿ ಎಫ್ ಅಂದ್ರೆ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಅಂದ್ರೆ ಸಂಚಿತ ಆವೃತ್ತಿಯನ್ನ ಕೊಟ್ಟಿದ್ದಾರೆ. ಮೂವತ್ತೆಂಟಕ್ಕಿಂತ ಕಡಿಮೆ ನಲವತ್ತು, ನಲವತ್ತೆರಡು ಈ ರೀತಿ ಕೊಟ್ಟಿದ್ದಾರೆ. ಇದಕ್ಕೆ ಕಡಿಮೆ ವಿಧಾನದ ಓಜೀವನ್ನ ರಚಿಸುವಂತದ್ದು. ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಬಿಡಿಸಿರಿ. ಇಟ್ಟು ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ನಾಲ್ಕು ಅಂಕಗಳು, ಒಟ್ಟು ಹದಿನಾರು ಅಂಕಗಳು. ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ನಲವತ್ತೆರಡು, ಹತ್ತನೇ ಪದ ಮತ್ತು ಮೂವತ್ತನೇ ಪದಗಳ ಅನುಪಾತ ಒನ್ ಇಷ್ಟು ತ್ರೀ ಆದರೆ ಎಂಟನೇ ಪದ ಮತ್ತು ಹನ್ನೆರಡನೇ ಪದ ಕಂಡುಹಿಡಿಯಿರಿ. ಅಥವಾ ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು ಹಾಗೂ ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಆ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ.
ಮೂವತ್ತೈದನೇ ಪ್ರಶ್ನೆ, ಪೈಥಾಗೊರಸನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥದ್ದು. ಮೂವತ್ತಾರನೇ ಪ್ರಶ್ನೆ, ನೆಲದ ಮೇಲಿನ ಒಂದು ಬಿಂದುವಿನಿಂದ ಮೂರು ಸಾವಿರ ರೂಟ್ ಮೂರು ಎಂ ಎತ್ತರದಲ್ಲಿ ಹಾರುತ್ತಿರುವ ಒಂದು ವಿಮಾನದ ಉನ್ನತ ಕೋನವು ಅರವತ್ತು ಡಿಗ್ರಿ ಆಗಿದೆ. ಮೂವತ್ತು ಸೆಕೆಂಡ್ಗಳ ನಂತರ ಉನ್ನತ ಕೋನವು ಮೂವತ್ತು ಡಿಗ್ರಿ ಆದರೆ ವಿಮಾನದ ಜಾವವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಮೂವತ್ತೇಳನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. Two x minus y is equal to seven, x plus y is equal to ಎಂಟು ಅನ್ನುವಂಥದ್ದು. ಇನ್ನು ಕೊನೆಯ ಪ್ರಶ್ನೆ ಆರನೇದ್ದು, ಐದು ಅಂಕಗಳು ಒಂದು ಪ್ರಶ್ನೆ ಇರುತ್ತೆ, ಒಟ್ಟು ಅಂಕಗಳು ಐದು. ಮೂವತ್ತೆಂಟನೇ ಪ್ರಶ್ನೆ, ಆಂತರಿಕ ವ್ಯಾಸ ಹತ್ತು ಸೆಂಟಿಮೀಟರ್ ಮತ್ತು ಎತ್ತರ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವ ಒಂದು ಸಿಲಿಂಡರ್ನಲ್ಲಿ ಪೂರ್ಣ ನೀರಿದೆ. ಪಾದದ ವ್ಯಾಸ ಆರು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್ ಇರುವ ಒಂದು ಘನ ಶಂಕುವನ್ನು ಪೂರ್ಣವಾಗಿ ಮುಳುಗಿಸಿದಾಗ ಹೊರಗೆ ಚೆಲ್ಲಿದ ನೀರಿನ ಪ್ರಮಾಣ ಮತ್ತು ಸಿಲಿಂಡರ್ನಲ್ಲಿ ಉಳಿದ ನೀರಿನ ಪ್ರಮಾಣವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.